ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಸಂಸ್ಥೆ Agrijivan ಫಾರ್ಮಿಂಗ್ಗೆ ಸ್ವಾಗತ. ರೈತ ಬಂಧುಗಳೇ, ಹಂದಿ ಸಾಕಾಣಿಕೆಯ ಪ್ರಮುಖ ಭಾಗವೆಂದರೆ ನಿಮ್ಮ ಕೊಬ್ಬಿದ ಹಂದಿಗಳನ್ನು ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಬೆಲೆಗೆ ಮಾರಾಟ ಮಾಡುವುದು. ರೈತರು ಹಂದಿ ಸಾಕಾಣಿಕೆ, ಆಹಾರ, ಹಣ ಖರ್ಚು ಮಾಡಿ ತಿಂಗಳುಗಟ್ಟಲೆ ಕಷ್ಟಪಟ್ಟರೂ ಮಾರಾಟ ಮಾಡುವ ಸಮಯ ಬಂದಾಗ ಉತ್ತಮ ದರ ಸಿಗದಿರುವುದು ಆಗಾಗ ನಡೆಯುತ್ತದೆ. ಹಲವು ಬಾರಿ ದಲ್ಲಾಳಿಗಳ ಕಪಿಮುಷ್ಟಿಯಿಂದ ರೈತರು ಕಡಿಮೆ ಬೆಲೆಗೆ ಹಂದಿಗಳನ್ನು ಮಾರಾಟ ಮಾಡಬೇಕಾಗಿದೆ. ಕೆಲವೊಮ್ಮೆ ಅವರು ಮಾರುಕಟ್ಟೆಯ ಬಗ್ಗೆ ಮಾಹಿತಿಯನ್ನು ಹೊಂದಿರುವುದಿಲ್ಲ ಮತ್ತು ಕೆಲವೊಮ್ಮೆ ಅವರು ಸರಿಯಾದ ಖರೀದಿದಾರರನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಉತ್ತಮ ಲಾಭ ಪಡೆಯಲು ಹಂದಿಗಳನ್ನು ಯಾವ ತೂಕದಲ್ಲಿ ಮಾರಾಟ ಮಾಡಬಹುದೆಂದು ಅನೇಕ ರೈತರಿಗೆ ತಿಳಿದಿಲ್ಲ. ಕಷ್ಟಪಟ್ಟರೂ ಸರಿಯಾದ ಲಾಭ ಸಿಗದಿರುವುದು ಇದೇ ಕಾರಣಕ್ಕೆ. ನೀವು ಸಹ ಇಂತಹ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಚಿಂತಿಸಬೇಡಿ. ಕೊಬ್ಬಿದ ಹಂದಿಗಳನ್ನು ಮಾರಾಟ ಮಾಡಲು ಸರಿಯಾದ ಮಾರ್ಗ ಯಾವುದು ಮತ್ತು ನಿಮ್ಮ ಹಂದಿಗಳಿಗೆ ಸರಿಯಾದ ಬೆಲೆಯನ್ನು ನೀವು ಹೇಗೆ ಪಡೆಯಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸುತ್ತೇವೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇದರಿಂದ ನೀವು ಈ ಮಾಹಿತಿಯ ಲಾಭವನ್ನು ಪಡೆಯಬಹುದು ಮತ್ತು ನಿಮ್ಮ ಶ್ರಮಕ್ಕೆ ಸರಿಯಾದ ಬೆಲೆಯನ್ನು ಪಡೆಯಬಹುದು. ಆದ್ದರಿಂದ ರೈತ ಬಂಧುಗಳೇ, ಇಂದು ಈ ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ನಾಲ್ಕು ವಿಷಯಗಳ ಬಗ್ಗೆ ಮಾತನಾಡುತ್ತೇವೆ. ಮೊದಲ ವಿಷಯವೆಂದರೆ ಕೊಬ್ಬಿದ ಹಂದಿಗಳನ್ನು ಮಾರಾಟ ಮಾಡಲು ಸರಿಯಾದ ತೂಕ ಮತ್ತು ಖರೀದಿದಾರರೊಂದಿಗೆ ನೇರ ಸಂಪರ್ಕ. ಎರಡನೆಯ ವಿಷಯವೆಂದರೆ ಮಾರಾಟದ ವಿವಿಧ ಮಾರ್ಗಗಳು, ಕಟುಕರು, ವ್ಯಾಪಾರಿಗಳು, ಮಾರುಕಟ್ಟೆಗಳು ಮತ್ತು ಹೋಟೆಲ್ಗಳು, ರೆಸ್ಟೋರೆಂಟ್ಗಳು. ಮೂರನೇ ವಿಷಯವೆಂದರೆ ಸಗಟು ಮಾರಾಟ ಮತ್ತು ಸರಿಯಾದ ದರಗಳನ್ನು ಪಡೆಯುವ ವಿಧಾನಗಳು. ನಾಲ್ಕನೆಯ ವಿಷಯವೆಂದರೆ ಸರ್ಕಾರಿ ಯೋಜನೆಗಳು ಮತ್ತು ರೆಫರಲ್ ಸಿಸ್ಟಮ್ ಮೂಲಕ ಶಾಶ್ವತ ಖರೀದಿದಾರರನ್ನು ಸೃಷ್ಟಿಸುವುದು. ಈ ವಿಡಿಯೋ ಕುರಿತು ನಾವು ಮತ್ತಷ್ಟು ಮಾತನಾಡುವ ಮೊದಲು, ಎಲ್ಲಾ ಹಂದಿ ಸಾಕಾಣಿಕೆ ಮಿತ್ರರಲ್ಲಿ ನೀವು ಇನ್ನೂ ನಮ್ಮ ಅಗ್ರಿಜೀವನ್ ಚಾನೆಲ್ ಮತ್ತು ಪುಟವನ್ನು ಚಂದಾದಾರರಾಗಿ ಅನುಸರಿಸದಿದ್ದರೆ, ದಯವಿಟ್ಟು ಹಾಗೆ ಮಾಡಿ, ಏಕೆಂದರೆ ಇಲ್ಲಿ ನಾವು ನಿರಂತರವಾಗಿ ಹಂದಿ ಸಾಕಾಣಿಕೆಗೆ ಸಂಬಂಧಿಸಿದ ಹೊಸ ಮತ್ತು ಪ್ರಮುಖ ಮಾಹಿತಿಯನ್ನು ಅಪ್ಲೋಡ್ ಮಾಡುತ್ತೇವೆ. ಆದ್ದರಿಂದ ಈಗ ನಾವು ಈ ವಿಡಿಯೋದ ಮೊದಲ ವಿಷಯದ ಬಗ್ಗೆ ಮಾತನಾಡೋಣ, ಅಂದರೆ ಕೊಬ್ಬಿದ ಹಂದಿಗಳನ್ನು ಮಾರಾಟ ಮಾಡಲು ಸರಿಯಾದ ತೂಕ ಮತ್ತು ಖರೀದಿದಾರರೊಂದಿಗೆ ನೇರ ಸಂಪರ್ಕ. ರೈತ ಬಂಧುಗಳೇ, ನಿಮ್ಮ ಹಂದಿಗಳನ್ನು ಮಾರಾಟ ಮಾಡಲು ನೀವು ಯೋಚಿಸಿದಾಗ, ಹಂದಿಗಳ ತೂಕವು ಎಂಬತ್ತರಿಂದ ನೂರ ಇಪ್ಪತ್ತು ಕೆ ಜಿ ನಡುವೆ ಇರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಈ ತೂಕವನ್ನು ಮಾರುಕಟ್ಟೆಯಲ್ಲಿ ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಉತ್ತಮ ಬೆಲೆಗಳನ್ನು ಪಡೆಯುತ್ತದೆ. ಹಂದಿ ತುಂಬಾ ಚಿಕ್ಕದಾಗಿದ್ದರೆ, ಅಂದರೆ ಬಟನ್ ಹಂದಿಯಾಗಿದ್ದರೆ, ಅದರ ದರವು ದಪ್ಪ ಹಂದಿಗಿಂತ ಕಡಿಮೆಯಿರುತ್ತದೆ. ಅಂತೆಯೇ, ಹಂದಿ ತುಂಬಾ ದಪ್ಪವಾಗಿದ್ದರೆ, ಅದರ ಮಾಂಸವು ಹೆಚ್ಚು ಕೊಬ್ಬಾಗಿರುತ್ತದೆ ಮತ್ತು ಖರೀದಿದಾರರು ಕಡಿಮೆ ಬೆಲೆಯನ್ನು ಉಲ್ಲೇಖಿಸುತ್ತಾರೆ. ಆದ್ದರಿಂದ, ಸರಿಯಾದ ತೂಕದಲ್ಲಿ ಮಾರಾಟ ಮಾಡಲು ಸರಿಯಾದ ಸಮಯವನ್ನು ಗುರುತಿಸುವುದು ಬಹಳ ಮುಖ್ಯ. ಈಗ ಖರೀದಿದಾರರನ್ನು ಸಂಪರ್ಕಿಸುವ ವಿಷಯ ಬರುತ್ತದೆ. ಸ್ಥಳೀಯ ಕಟುಕರು ಅಥವಾ ವ್ಯಾಪಾರಿಗಳೊಂದಿಗೆ ನೇರವಾಗಿ ಸಂಪರ್ಕಿಸಲು ಪ್ರಯತ್ನಿಸಿ. ಕಟುಕರನ್ನು ನಿಮ್ಮ ಜಮೀನಿಗೆ ಆಹ್ವಾನಿಸಿ ಮತ್ತು ಹಂದಿಗಳ ಗುಣಮಟ್ಟವನ್ನು ಅವರಿಗೆ ತೋರಿಸಿ. ನಿಮ್ಮ ಫಾರ್ಮ್ ಉತ್ತಮ ಮತ್ತು ಆರೋಗ್ಯಕರ ಹಂದಿಗಳನ್ನು ಉತ್ಪಾದಿಸುತ್ತದೆ ಎಂದು ಅವರಿಗೆ ಮನವರಿಕೆಯಾದ ನಂತರ, ಅವರು ನಿಮ್ಮಿಂದ ಖರೀದಿಸಲು ಮತ್ತೆ ಮತ್ತೆ ನಿಮ್ಮ ಬಳಿಗೆ ಬರುತ್ತಾರೆ.
ನೇರ ಮಾರಾಟವು ದಲ್ಲಾಳಿಗಳ ಕಮಿಷನ್ ಅನ್ನು ಉಳಿಸುತ್ತದೆ ಮತ್ತು ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಈಗ ನಾವು ಈ ವಿಡಿಯೋದ ಎರಡನೇ ವಿಷಯದ ಬಗ್ಗೆ ಮಾತನಾಡೋಣ, ಅಂದರೆ ಮಾರಾಟದ ವಿವಿಧ ಮಾರ್ಗಗಳು: ಕಟುಕರು, ವ್ಯಾಪಾರಿಗಳು, ಮಾರುಕಟ್ಟೆಗಳು ಮತ್ತು ಹೋಟೆಲ್ಗಳು, ರೆಸ್ಟೋರೆಂಟ್ಗಳು. ರೈತ ಸಹೋದರರೇ, ಹಂದಿಗಳನ್ನು ಮಾರಾಟ ಮಾಡಲು ಕೇವಲ ಒಂದು ಮಾರ್ಗವನ್ನು ಅವಲಂಬಿಸಬೇಡಿ. ನಿಮಗೆ ಹಲವು ಆಯ್ಕೆಗಳಿವೆ. ನೀವು ಸ್ಥಳೀಯ ಕಟುಕರನ್ನು ನೇರವಾಗಿ ಸಂಪರ್ಕಿಸಬಹುದು. ಇದಲ್ಲದೆ ಏಕಕಾಲಕ್ಕೆ ಹಲವು ಹಂದಿಗಳನ್ನು ಖರೀದಿಸುವ ದೊಡ್ಡ ವ್ಯಾಪಾರಿಗಳು ಇದ್ದಾರೆ. ವ್ಯಾಪಾರಿಯೊಂದಿಗೆ ವ್ಯವಹರಿಸುವುದರ ಪ್ರಯೋಜನವೆಂದರೆ ನೀವು ಸಂಪೂರ್ಣ ರವಾನೆಯನ್ನು ಏಕಕಾಲದಲ್ಲಿ ಮಾರಾಟ ಮಾಡಲು ಅವಕಾಶವನ್ನು ಪಡೆಯುತ್ತೀರಿ ಮತ್ತು ಮತ್ತೆ ಮತ್ತೆ ವಿವಿಧ ಖರೀದಿದಾರರನ್ನು ಹುಡುಕಬೇಕಾಗಿಲ್ಲ. ಇದಲ್ಲದೆ, ಜಾನುವಾರು ಮಾರುಕಟ್ಟೆಗಳು ಮತ್ತು ಜಾತ್ರೆಗಳು ಉತ್ತಮ ಆಯ್ಕೆಗಳಾಗಿವೆ. ಅನೇಕ ವ್ಯಾಪಾರಿಗಳು, ಕಟುಕರು ಮತ್ತು ರೈತರು ಮಾರುಕಟ್ಟೆಯಲ್ಲಿ ಸೇರುತ್ತಾರೆ. ಇಲ್ಲಿ ನೀವು ಸರಿಯಾದ ದರಗಳನ್ನು ತಿಳಿದುಕೊಳ್ಳಲು ಮತ್ತು ಚೌಕಾಶಿ ಮಾಡಲು ಅವಕಾಶವನ್ನು ಪಡೆಯುತ್ತೀರಿ. ಇಂದಿನ ದಿನಗಳಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ತುಂಬಾ ಉಪಯುಕ್ತವಾಗಿವೆ ಎಂದು ಸಾಬೀತುಪಡಿಸುತ್ತಿವೆ. ಓಎಲ್ಎಕ್ಸ್, WhatsApp ಬ್ಯುಸಿನೆಸ್ ಅಥವಾ ಫೇಸ್ಬುಕ್ ಮಾರ್ಕೆಟ್ಪ್ಲೇಸ್ನಲ್ಲಿ ನಿಮ್ಮ ಫಾರ್ಮ್ ಮತ್ತು ಹಂದಿಗಳ ಫೋಟೋಗಳನ್ನು ಪೋಸ್ಟ್ ಮಾಡುವ ಮೂಲಕ ನೀವು ಖರೀದಿದಾರರನ್ನು ತಲುಪಬಹುದು. ಇದಲ್ಲದೆ, ಹೋಟೆಲ್ಗಳು, ಧಾಬಾಗಳು ಮತ್ತು ರೆಸ್ಟೋರೆಂಟ್ಗಳು ಸಹ ದೊಡ್ಡ ಖರೀದಿದಾರರು. ವಿಶೇಷವಾಗಿ ನಗರಗಳ ದೊಡ್ಡ ಹೋಟೆಲ್ಗಳು ಮತ್ತು ಮಾಂಸ ಪೂರೈಕೆದಾರರು. ನೀವು ಅವರೊಂದಿಗೆ ಸಂಪರ್ಕ ಸಾಧಿಸಿದರೆ, ನೀವು ನಿಯಮಿತ ಪೂರೈಕೆಯ ಅವಕಾಶವನ್ನು ಪಡೆಯಬಹುದು. ಈ ರೀತಿಯಾಗಿ ಅನೇಕ ಮಾರ್ಗಗಳು ನಿಮಗಾಗಿ ತೆರೆದಿರುತ್ತವೆ. ಈಗ ನಾವು ಈ ವಿಡಿಯೋದ ಮೂರನೇ ವಿಷಯದ ಬಗ್ಗೆ ಮಾತನಾಡೋಣ, ಅಂದರೆ ಸಗಟು ಮಾರಾಟ ಮತ್ತು ಸರಿಯಾದ ದರಗಳನ್ನು ಪಡೆಯುವ ವಿಧಾನಗಳು. ನೀವು ಹೆಚ್ಚಿನ ಸಂಖ್ಯೆಯ ಹಂದಿಗಳನ್ನು ಹೊಂದಿರುವಾಗ, ಅವುಗಳನ್ನು ಸಣ್ಣ ಗ್ರಾಹಕರಿಗೆ ಪ್ರತ್ಯೇಕವಾಗಿ ಮಾರಾಟ ಮಾಡುವ ಬದಲು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಿ. ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡುವುದರಿಂದ ನಿಮ್ಮ ಸಮಯ ಮತ್ತು ಶ್ರಮ ಎರಡನ್ನೂ ಉಳಿಸುತ್ತದೆ ಮತ್ತು ನೀವು ಒಂದೇ ಬಾರಿಗೆ ಉತ್ತಮ ಮೊತ್ತವನ್ನು ಗಳಿಸಬಹುದು. ಉದಾಹರಣೆಗೆ, ನಿಮ್ಮ ಬಳಿ ಇಪ್ಪತ್ತರಿಂದ ಐವತ್ತು ಕೊಬ್ಬಿಸುವ ಹಂದಿಗಳು ಸಿದ್ಧವಾಗಿದ್ದರೆ, ಅವುಗಳನ್ನು ಒಟ್ಟಿಗೆ ದೊಡ್ಡ ವ್ಯಾಪಾರಿ ಅಥವಾ ಮಾಂಸ ಪೂರೈಕೆದಾರರಿಗೆ ಮಾರಾಟ ಮಾಡಿ. ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡುವ ಪ್ರಯೋಜನವೆಂದರೆ ನೀವು ವಿಭಿನ್ನ ಖರೀದಿದಾರರನ್ನು ಹುಡುಕುವ ಅಗತ್ಯವಿಲ್ಲ. ಅಲ್ಲದೆ, ನೀವು ಒಂದೇ ಬಾರಿಗೆ ದೊಡ್ಡ ಮೊತ್ತವನ್ನು ಪಡೆಯಬಹುದು. ಸಗಟು ಖರೀದಿದಾರರೊಂದಿಗೆ ವ್ಯವಹರಿಸುವಾಗ, ಯಾವಾಗಲೂ ಮಾತುಕತೆ ನಡೆಸಿ ಮತ್ತು ಮಾರುಕಟ್ಟೆ ದರವನ್ನು ಮುಂಚಿತವಾಗಿ ತಿಳಿದುಕೊಳ್ಳಿ. ಅನೇಕ ಬಾರಿ ವ್ಯಾಪಾರಿಗಳು ಕಡಿಮೆ ದರವನ್ನು ಉಲ್ಲೇಖಿಸಲು ಪ್ರಯತ್ನಿಸುತ್ತಾರೆ, ಆದರೆ ನಿಮಗೆ ಮಂಡಿ ಅಥವಾ ಸ್ಥಳೀಯ ಮಾರುಕಟ್ಟೆಯ ದರಗಳು ತಿಳಿದಿದ್ದರೆ, ನೀವು ಸುಲಭವಾಗಿ ಸರಿಯಾದ ದರವನ್ನು ಪಡೆಯಬಹುದು. ಬ್ರೋಕರ್ ಮೂಲಕ ಮಾರಾಟ ಮಾಡುವುದಕ್ಕೂ ನೇರವಾಗಿ ಮಾರಾಟ ಮಾಡುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಒಬ್ಬ ಬ್ರೋಕರ್ ನಿಮಗೆ ತಕ್ಷಣವೇ ಖರೀದಿದಾರನನ್ನು ಪಡೆಯಬಹುದು, ಆದರೆ ಅವನು ಕಮಿಷನ್ ಅನ್ನು ಕಡಿತಗೊಳಿಸುತ್ತಾನೆ. ನೇರ ಮಾರಾಟದಲ್ಲಿ ಸಂಪೂರ್ಣ ಮೊತ್ತವು ನಿಮಗೆ ಹೋಗುತ್ತದೆ. ಆದ್ದರಿಂದ ಸಾಧ್ಯವಿರುವಲ್ಲೆಲ್ಲ ನೇರ ಮಾರಾಟಕ್ಕೆ ಆದ್ಯತೆ ನೀಡಿ. ಈಗ ನಾವು ಈ ವಿಡಿಯೋದ ನಾಲ್ಕನೇ ವಿಷಯದ ಬಗ್ಗೆ ಮಾತನಾಡೋಣ, ಅಂದರೆ ಸರ್ಕಾರಿ ಯೋಜನೆಗಳು ಮತ್ತು ರೆಫರಲ್ ಸಿಸ್ಟಮ್ ಮೂಲಕ ಶಾಶ್ವತ ಖರೀದಿದಾರರನ್ನು ರಚಿಸುವುದು.
ಹಂದಿ ಸಾಕಾಣಿಕೆಯನ್ನು ಉತ್ತೇಜಿಸಲು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾಲಕಾಲಕ್ಕೆ ಖರೀದಿ ಯೋಜನೆಗಳನ್ನು ನಡೆಸುತ್ತವೆ. ಈ ಯೋಜನೆಗಳ ಅಡಿಯಲ್ಲಿ ಸರ್ಕಾರಿ ಇಲಾಖೆಗಳು ನಿಗದಿತ ದರದಲ್ಲಿ ಹಂದಿಗಳನ್ನು ಖರೀದಿಸುತ್ತವೆ. ಇದು ಮಾರುಕಟ್ಟೆಯ ಏರಿಳಿತಗಳ ಭಾರವನ್ನು ನೀವು ಭರಿಸಬೇಕಾಗಿಲ್ಲ ಮತ್ತು ಪಾವತಿಯು ಸುರಕ್ಷಿತವಾಗಿದೆ ಎಂದು ಖಚಿತಪಡಿಸುತ್ತದೆ. ಇದಲ್ಲದೆ, ನಿಮ್ಮ ಹಳೆಯ ಗ್ರಾಹಕರ ಮೂಲಕ ಹೊಸ ಗ್ರಾಹಕರನ್ನು ಸೇರಿಸುವ ವಿಧಾನವು ತುಂಬಾ ಒಳ್ಳೆಯದು. ಇದನ್ನು ರೆಫರಲ್ ಸಿಸ್ಟಮ್ ಎಂದು ಕರೆಯಲಾಗುತ್ತದೆ. ನಿಮ್ಮ ಗ್ರಾಹಕರಲ್ಲಿ ಯಾರಾದರೂ ನಿಮಗಾಗಿ ಹೊಸ ಖರೀದಿದಾರರನ್ನು ಸೇರಿಸಿದ್ದರೆ, ಮುಂದಿನ ಖರೀದಿಯಲ್ಲಿ ಅವರಿಗೆ ಸಣ್ಣ ರಿಯಾಯಿತಿ ಅಥವಾ ಕಮಿಷನ್ ನೀಡಿ. ಇದು ಗ್ರಾಹಕನಿಗೆ ಸಂತೋಷವನ್ನು ನೀಡುತ್ತದೆ ಮತ್ತು ಅವನು ನಿಮಗಾಗಿ ಹೆಚ್ಚಿನ ಖರೀದಿದಾರರನ್ನು ತರುತ್ತಾನೆ. ಈ ರೀತಿಯಾಗಿ, ನಿಮ್ಮ ಹಂದಿಗಳ ಮಾರಾಟವು ಜಾಹೀರಾತಿನಲ್ಲಿ ಖರ್ಚು ಮಾಡದೆಯೇ ಹೆಚ್ಚಾಗಬಹುದು. ಆದ್ದರಿಂದ ರೈತ ಬಂಧುಗಳೇ, ಈಗ ನಿಮಗಾಗಿ ಒಂದು ಪ್ರಮುಖ ಪರಿಹಾರದ ಬಗ್ಗೆ ಮಾತನಾಡೋಣ. ಕೊಬ್ಬಿದ ಹಂದಿಗಳನ್ನು ಮಾರಾಟ ಮಾಡಲು ಮತ್ತು ಸರಿಯಾದ ಬೆಲೆಯನ್ನು ಪಡೆಯುವ ಪ್ರಾಯೋಗಿಕ ವಿಧಾನಗಳು ಮತ್ತು ತಂತ್ರಗಳನ್ನು ನೀವು ವಿವರವಾಗಿ ಕಲಿಯಲು ಬಯಸಿದರೆ, ನಾವು ನಿಮಗಾಗಿ ತುಂಬಾ ಉಪಯುಕ್ತವಾದ ಪುಸ್ತಕವನ್ನು ಹೊಂದಿದ್ದೇವೆ. ಅದರ ಹೆಸರು ಹಂದಿ ಮಾಂಸದ ವ್ಯಾಪಾರದ ಸಂಪೂರ್ಣ ಮಾಹಿತಿ ಪುಸ್ತಕ. ಇದು ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಮಾಂಸ ಪೂರೈಕೆದಾರರು ಮತ್ತು ಸಗಟು ಖರೀದಿದಾರರೊಂದಿಗೆ ಸಂಪರ್ಕ ಸಾಧಿಸುವ ವಿಧಾನಗಳು, ಮಾರುಕಟ್ಟೆ ವಿಶ್ಲೇಷಣೆ ಮತ್ತು ಹೆಚ್ಚಿನ ಲಾಭ ಗಳಿಸುವ ತಂತ್ರಗಳನ್ನು ವಿವರಿಸುತ್ತದೆ. ತನ್ನ ಕೊಬ್ಬಿದ ಹಂದಿಗಳಿಗೆ ಸರಿಯಾದ ಬೆಲೆಯನ್ನು ಪಡೆಯಲು ಬಯಸುವ ಪ್ರತಿಯೊಬ್ಬ ರೈತನಿಗೆ ಈ ಪುಸ್ತಕವು ಉಪಯುಕ್ತವಾಗಿದೆ. ಇದಲ್ಲದೆ ಹಂದಿ ಸಾಕಾಣಿಕೆಯನ್ನು ಆಳವಾಗಿ ಕಲಿಯಬೇಕಾದರೆ ನಮ್ಮ ಸಂಸ್ಥೆ ಅಗ್ರಿಜೀವನ್ ಪ್ರಕಟಿಸಿರುವ ಹಂದಿ ಸಾಕಾಣಿಕೆ ತರಬೇತಿ ಕೋರ್ಸ್ ಪುಸ್ತಕವನ್ನು ಓದಬಹುದು. ಇದು ಕೃಷಿ ನಿರ್ವಹಣೆಯ ಪ್ರಾಯೋಗಿಕ ವಿಧಾನಗಳು, ಉತ್ಪಾದನೆಯನ್ನು ಹೆಚ್ಚಿಸುವುದು ಮತ್ತು ಲಾಭದಾಯಕ ಮಾರಾಟವನ್ನು ವಿವರಿಸುತ್ತದೆ. ಈ ಪುಸ್ತಕಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ನೀವು ವಿವರಣೆಯಲ್ಲಿ
ನೀಡಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಬಹುದು ಅಥವಾ ನಮ್ಮ ವಾಟ್ಸಾಪ್ ಸಂಖ್ಯೆಗೆ ಕರೆ ಮಾಡುವ ಮೂಲಕ ಅಥವಾ ಸಂದೇಶ ಕಳುಹಿಸುವ ಮೂಲಕ ಮಾಹಿತಿಯನ್ನು ಪಡೆಯಬಹುದು. ಹಾಗಾದರೆ ರೈತ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮಗೆ ಹೇಗೆ ಇಷ್ಟವಾಯಿತು? ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇತರ ಹಂದಿ ಸಾಕಣೆದಾರ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಅವರಿಗೂ ಸಹಾಯ ಮಾಡಬಹುದು. ಮತ್ತು ಭವಿಷ್ಯದಲ್ಲಿ ನೀವು ಯಾವ ವಿಷಯದ ಕುರಿತು ವಿಡಿಯೋವನ್ನು ಬಯಸುತ್ತೀರಿ, ದಯವಿಟ್ಟು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.